To my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ನ ಲೈಕ್ ಮಾಡದೆ ಈ ವಿಡಿಯೋನ ಲೈಕ್ ಮಾಡ್ತಾ ನೋಡ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನ ಏನಾಗುತ್ತಪ್ಪ ಅಂದರೆ, ಈ ಕಡೆ ಆರಂಭದಲ್ಲಿ ಈ ಕಡೆ ಭೂಮಿಗೆ ನಿಧಾನವಾಗಿ ಎಲ್ಲನೂ ಸಹ ನೆನಪಾಗ್ತಾ ಇರುತ್ತೆ. ಹಾಗೆ ಹಿಂದೆ ಅಜ್ಜಿ ಜೊತೆ ಮಾತಾಡಿದ್ದು, ಸಂಗೀತಮ್ಮ ಸಂಗೀತಮ್ಮ ಮಾತಾಡಿರುವಂಥದ್ದು, ಹಿಂದೆ ಏನೇನೆಲ್ಲ ಆಯಿತು ಅದನ್ನೆಲ್ಲ ಸಹ ಅವಳಿಗೆ ಒಂಥರ ಅನ್ಸಕ್ಕೆ ಸ್ಟಾರ್ಟ್ ಆಗಿರುತ್ತೆ, ಮೈಂಡಲ್ಲಿ ನೆನಪಾಗ್ತಾ ಇರುತ್ತೆ. ಆದರೆ ಪ್ರಜ್ಞೆ ಮಾತ್ರ ಇನ್ನೂ ಬಂದಿರಲ್ಲ. ಆದರೆ ಭೂಮಿ ಅದನ್ನೇ ಒಂಥರ ಭ್ರಾಂತದಲ್ಲಿ ನೋಡೋ ಥರ ಅವಳಿಗೆ ಅನ್ನಿಸ್ತಾ ಇರುತ್ತೆ, ಎಲ್ಲೋ ಆಗ್ತಿದೇನೋ ಇದೆಲ್ಲ. ಇನ್ನು ಈ ಕಡೆ ಅಜಿತ್ ಅವರು ದೇವಸ್ಥಾನದಲ್ಲಿ ಆ ಪೂಜೆ ವ್ರತನ ಮಾಡೋಕ್ಕೆ ಮುಂದಾಗಿರ್ತಾರೆ. ಹಾಗೆ ಆದರೆ ದೇವ್ಯಾನಿ ಅಪೇಕ್ಷಾ ಮತ್ತು ಭೂಮಿ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿರ್ತಾರೆ. ಅಲ್ಲ ಅಲ್ಲ ಅತ್ತೆ, ಅಜ್ಜಿ ಅಷ್ಟೊಂದೆಲ್ಲ ಚೇಂಜ್ ಆಗಿಬಿಟ್ಟಿದಾರಲ್ಲ, ಆಗಿದಾರಲ್ಲ, ನಂಬಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿಬಿಟ್ಟು ಅಂದಾಗ, ಹೌದು ಅಪ್ಪು, ಎಲ್ಲರೂ ಚೇಂಜ್ ಆಗಿಬಿಟ್ಟಿದ್ದಾರೆ ಈ ಭೂಮಿಗೋಸ್ಕರ ಅಂತ ಹೇಳಿಬಿಟ್ಟು ಶ್ರವಣ್ ಪೂಜೆ ಮಾಡೋದೇನು, ಅಜ್ಜಿತ್ ವ್ರತ ಮಾಡೋದೇನು, ಈ ಕಡೆ ಅಜ್ಜಿ ಈ ಥರ ಬದಲಾವಣೆ ಆಗ್ತಾ ಇರೋದೇನು ಅಂದ್ಬಿಟ್ಟು ದೇವ್ಯಾನಿ ಹೇಳ್ತಾ ಇರ್ತಾರೆ. ಅಯ್ಯೋ ಅತ್ತೆ, ಅದನ್ನು ಪ್ರೀತಿ ಅನ್ನಲ್ಲ ಬಿಡಿ ಅದ ಅಂದಾಗ ಮತ್ತೇನು ಅಪ್ಪು ಅಂದಾಗ ಅದು ಒಂಥರ ಆತಂಕ. ಆ ಥರದಲ್ಲಿ ಆ ಥರದಲ್ಲಿ ಅವರು ಅದು ನನ್ನ ಮೊಮ್ಮಗನನ್ನೇ ಎಲ್ಲಿ ತಪ್ಪು ಶಿಕ್ಷೆ ಆಗ್ಬಿಡುತ್ತೋ ಏನೋ ನನ್ನ ಮೊಮ್ಮಗನಿಗೆ, ಮೊಮ್ಮಗನ ಮೇಲೆ ಎಲ್ಲಿ ಅಂತ ಹೇಳಿಬಿಟ್ಟು ಎಲ್ಲಿ ಬಂದ್ಬಿಡುತ್ತೋ ಅಂತ ಹೇಳಿಬಿಟ್ಟು ಮೊಮ್ಮಗನ್ನ ಬ ಯೋಚನೆ ಮಾಡೋ ಆ ಮೊಮ್ಮಗನಿಗೋಸ್ಕರ ಯೋಚನೆ ಮಾಡೋದ್ರಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ. ಮಗಳು ನಿನ್ನ ಮೇಲೆ ಇಟ್ಟಿರೋದು ಪ್ರೀತಿಯಲ್ಲ, ಇಲ್ದಿರೋದು ಪಿನ್ ಹಾಕಿ ಕೊಟ್ಟಿರ್ ಕೊಟ್ಬಿಟ್ಟಿರ್ತಾಳೆ, ಹೌದಲ್ವಾ? ಇದ್ರ ಬಗ್ಗೆ ಅಜ್ಜಿ ಹತ್ರ ಕೇಳೇ ಕೇಳ್ತೀನಿ, ಬಿಡಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಅಯ್ಯೋ ದಡ್ಡಿ ಅಪೇಕ್ಷೆ, ನೀನು ಆ ಮನೆ ಈ ಮನೆ ಮಗಳಾಗೋದಕ್ಕಿಂತ ಮುಂಚೆ ಭೂಮಿ ಇದರ ಈ ಥರ ಚಿಂತೆ ಮಾಡ್ತಿದ್ದಾರಲ್ಲ, ಹಾಗೆ ಸುಮ್ಮನೆ ಬಿಡಲ್ಲ ಅಂದಾಗ, ಅಯ್ಯೋ ಅಪ್ಪು, ನಿನಗಿಂತ ಅಜ್ಜಿಗೆ ಭೂಮಿ ಮೇಲೇ ತುಂಬ ಪ್ರೀತಿ, ನೀನು ಈ ಮನೆ ಮಗಳು, ನಿನ್ನ ಮೇಲೆ ಇರಬೇಕು ಪ್ರೀತಿ ಅಂತ ಹೇಳಿಬಿಟ್ಟು ಇಲ್ದಿರೋ ಪಿನ್ ಹಾಕ್ಕೊಡ್ತಾ ಇರ್ತಾಳೆ, ಹೌದಲ್ವಾ? ಇದ್ರ ಬಗ್ಗೆ ನಾನು ಅಜ್ಜಿ ಹತ್ರ ಕೇಳೇ ಕೇಳ್ತೀನಿ ಅಂತ ಹೇಳಿಬಿಟ್ಟು ಬಿಡಲ್ಲ ಅಂತ ಹೇಳ್ಬಿಟ್ಟು ಹೋಗ್ತಾಳೆ ಈ ಅಪೇಕ್ಷಾ. ಅಯ್ಯೋ ದಡ್ಡಿ ಅಪೇಕ್ಷಾ, ನೀನು ಈ ಮನೆ ಮಗಳಾಗಿರೋದಕ್ಕಿಂತ ಮುಂಚೆ ಭೂಮಿ ಮನೆ ಮಗಳಾಗಿದ್ದು ಕಣೆ, ಅದೇನಾದರೂ ಈ ಮನೆಯವರಿಗೆ ಗೊತ್ತಾಗ್ಬಿಟ್ರೆ ಭೂಮಿನೇ ತಲೆ ಮೇಲೆ ಎತ್ಕೊಂಡು ಓಡಾಡಿಸ್ಬಿಡ್ತಾರಷ್ಟೇ. ಆದರೆ ಅದಕ್ಕೆ ನಾನು ಅವಕಾಶ ಮಾಡಿಕೊಡಲ್ಲ, ನಾನು ಮಾಡೋ ಮಾಡಿ ಕೊಡಲ್ಲ, ನಾನು ಇರೋವರೆಗೂ ಕೂಡ ಈ ಭೂಮಿ ಮನಸ್ವಿನಿ ಅಂತ ಹೇಳಿ ಗೊತ್ತಾಗಬಾರ್ದು, ಈ ರೀತಿ ನಾನು ಮಾಡೇ ಮಾಡ್ತೀನಿ ಆ ರೀತಿ ಅಂತ ಹೇಳಿಬಿಟ್ಟು ಈ ಕಡೆ ನಕ್ಕೊಂಡು ನಿಂತಿರ್ತಾಳೆ. ಇನ್ನು ಈ ಕಡೆ ಅಜಿತ್ ಅವರು ದೇವಸ್ಥಾನದಲ್ಲಿ ಎಲ್ಲ ವ್ರತನೂ ಮುಗಿಸಿ ಕೈ ಮುಗಿದು, ಅಪ್ಪ ಭಗವಂತ, ನಾನು ಮದುವೆ ಆಗಿದ್ದೀನಿ, ಆದರೆ ಒಂದು ವರ್ಷ ಕಾಂಟ್ರಾಕ್ಟ್ ಮದುವೆನೇ ಆಗಲಿ, ಆದರೆ ನಾನು ಭೂಮಿಯ ಗಂಡ, ಅವಳನ್ನು ಕೊನೆ ಉಸಿರಿರೋವರೆಗೂ ಕೂಡ ನಾನು ನನ್ನ ಕಣ್ಣಲ್ಲಿ ನೋಡ್ಕೋತೀನಿ ಅಂತ ಹೇಳಿಬಿಟ್ಟು ನನ್ನ ಒಂದು ಭಕ್ತಿಲಿ ನಿನಗೆ ನಿಷ್ಠ ನಿಷ್ಠೆ ಕಾಣಿಸ್ತಿದ್ರೆ ಭೂಮಿ ಆದಷ್ಟು ಬೇಗ ಕಣ್ಬಿಡಲಿ ಭಗವಂತ ಅಂತ ಹೇಳಿಬಿಟ್ಟು ನಮ್ಮ ಅಜಿತ್ ಅವರು ಕೂಡ ಈ ಕಡೆ ಕೆಂಡನ ತುಳಿಯೋದಕ್ಕೆ ಅಂತ ಹೇಳಿ ಮುಂದಾಗಿರ್ತಾರೆ. ಕೆಂಡ ತುಳಿಬೇಕಾದ್ರೆ ಶ್ರವಣ್ ಬಂದು, ಏನು ಮಾಡ್ತಿದ್ಯಾ ನೀನು, ತುಂಬ ಕಷ್ಟ ಕಷ್ಟ ಇದು ಅಂದಾಗ, ಇಲ್ಲ ಮಾವ ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿಬಿಟ್ಟು ಅಜಿತ್ ಅವರು ಕೆಂಡನ ತುಳ್ಕೊಂಡು ಬರ್ತಿರ್ತಾರೆ. ಬರ್ತಿದ್ರೆ ಒಂದು ಕಡೆ ಸಂಗೀತ, ಸತ್ಯ ಎಲ್ಲರೂ ಸಹ ದೇವರ ಜ ಜಪ ಮಾಡ್ತಾ ಇರ್ತಾರೆ. ಆ ದೇವ್ರ ಜಪ ಮಾಡ್ತಾ ಈ ಕಡೆ ನಮ್ಮ ಅಶ್ವಿನಿನೂ ಕೂಡ ಅವರವರ ರಥನ ಇವರ ಎರಡೂ ಕೂಡ ಯಾವ ರೀತಿ ತಲುಪುತ್ತೆ ಅಂತ ಅನಿಸುತ್ತೆ. ಭೂಮಿ ಇನ್ನೇನು ಕೈ ಕಾಲೆಲ್ಲ ಆಡಿಸೋಕೆ ಸ್ಟಾರ್ಟ್ ಮಾಡ್ತಾಳೆ. ಇನ್ನು ಸತ್ಯ ಅಲ್ಲೇ ಅಲ್ಲೇ ಇರ್ತಾರಲ್ಲ, ಸೊ ಅವರು ಸಹ ಅಬ್ಸರ್ವ್ ಮಾಡ್ತಾ ಇರ್ತಾರೆ ಭೂಮಿನ. ಶ್ರವಣ್ ಮಾತ್ರ ಅಜಿತ್ ಎಲ್ಲಿ ಎಲ್ಲಿ ಕಾಲು ನೋವು ಆಗೋ ಆಗುತ್ತೋ ಅದಂತ ಹೇಳ್ಬಿಟ್ಟು ಈ ಕಡೆ ಶ್ರವಣ್ ಅಜಿತ್ನ ಯೋಚನೆ ಮಾಡ್ತಾ ಇರ್ತಾರೆ. ಭೂಮಿನ ಎಷ್ಟು ಪ್ರೀತಿ ಮಾಡ್ತಾನೆ ಅಜಿತ್ ಅನ್ನೋದನ್ನು ಇಲ್ಲಿ ಅದ್ರ ಸ ಅದ್ರ ಸಮೇತನೇ ಪ್ರೂಫ್ ಸಮೇತನೇ ನಮಗೆ ತೋರಿಸ್ತಾ ಇರ್ತಾರೆ. ಆದರೆ ಕಣ್ಣು ಬಿಡ್ತಾ ಇರ್ತಾಳೆ ಈ ಕಡೆ ನಮ್ಮ ಭೂಮಿ. ಹಾಗೆ ಅಬ್ಸರ್ವ್ ಮಾಡ್ತಂಥ ಸತ್ಯ, ಸಂಗೀತ ಇಬ್ಬರು ಕೂಡ ಆಲ್ರೆಡಿ ಭೂಮಿ ಕಣ್ಣು ಬಿಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ಸಂಗೀತ ಹೇಳ್ತಾ ಇರ್ತಾರೆ. ಹೌದಲ್ವಾ ಭೂಮಿ ಅಂತ ಹೇಳ್ಬಿಟ್ಟು ಸಂಗೀತ ಅವರು ಭೂಮಿ ಎದ್ದೇಳಮ್ಮ ಅಂತ ಹೇಳ್ಬಿಟ್ಟು ಫುಲ್ಲು ಕಣ್ಣೀರು ಹಾಕ್ತಾ ಇರ್ತಾರೆ. ಸಂಗೀತಂಗೆ ಭೂಮಿನ ಕಂಡ್ರೆ ತುಂಬಾ ಇಷ್ಟ ಆಗ್ತಾ ಇರುತ್ತೆ. ಸೊಸೆಗಿಂತ ಮಗಳ ಥರ ನೋಡ್ತಿದ್ರೆ ಹೆಚ್ಚು ಅಂತಲೇ ಹೇಳ್ಬೋದು. ಸಂಗೀತ ಅವರು ಭೂಮಿನ ನೋಡಿದ ತಕ್ಷಣವೇ ಅವರಿಗೆ ಎಲ್ ಎಲ್ಲಿಲ್ಲದಂತಹ ಸಂತೋಷ ಆಗ್ಬಿಡುತ್ತೆ. ಭೂಮಿ ಎದ್ದ ಅಂತ ಹೇಳ್ಬಿಟ್ಟು ಫುಲ್ ಕಣ್ಣೀರು ಹಾಕ್ತಿರ್ತಾರೆ. ಹಾಗೆ ಯಾಕೆ ಕ ಯಾಕೆ ಅಳ್ತಿದ್ದೀರಾ ಅಂತ ಹೇಳ್ಬಿಟ್ಟು ಭೂಮಿ ನಿಧಾನವಾಗಿ ಬೇಕಾದರೆ ಮಾತಾಡ್ತಿರ್ತಾಳೆ. ಹಾಗೆ ಮಾತಾಡಬೇಡ ಅಮ್ಮ ನೀನು ಅಂತ ಹೇಳ್ಬಿಟ್ಟು ನಾವು ಅಂದ್ಬಿಟ್ಟು ಸಂಗೀತ ಅವರು ಕೇಳ್ತಾ ಇರ್ತಾರೆ. ಈ ಕಡೆ ಭೂಮಿ ಎದ್ದಿದ್ದು ಎದ್ದಿದ್ದನ್ನು ನೋಡಿ ಅಜಿತ್ಗೆ ಏನೋ ಕೆಂಡ ತುಳಿದು ಸ್ಟ್ರೆಸ್ ಆಗಿರುತ್ತೆ. ಆದರೆ ನಮ್ಮ ಶ್ರವಣ್ ಅವರು ಅಷ್ಟೇ ತುಳಿಯೋದ್ರಿಂದ ಭೂಮಿಗೆ ಒಳ್ಳೆಯದಾಗುತ್ತೆ ಅಂದರೆ ಬೇಕಿದ್ದರೆ ನಾನು ಈ ಕೆಂಡನ ತುಳಿತೀನಿ ಅಂತ ಹೇಳಿಬಿಟ್ಟು ದೇವರಿಗೆ ಕೈ ಮುಗಿದು ನಿಂತಿರ್ತಾರೆ. ಕೆಂಡ ತುಳಿಯೋಕ್ಕೆ ಅಷ್ಟರಲ್ಲಿ ಸಂಗೀತ ಅವರ ಭೂಮಿ ಮಾತಾಡಿಸ್ತಾ ಇರ್ತಾರೆ. ಸೊ ಸಾಹೇಬ್ರು ಸಾಹೇಬ್ರು ಅಂತ ಹೇಳಿಬಿಟ್ಟು ಈ ಭೂಮಿ ಸಣ್ಣ ಧ್ವನಿಯಲ್ಲಿ ಕೇಳ್ತಾ ಇರ್ತಾಳೆ. ಹಾಗೆ ಆಗ ಅಜಿತ್ನ ಹೇಳ್ತೀನಿ ಅಂತ ಹೇಳಿಬಿಟ್ಟು ನಮ್ಮ ಅಜಿತ್ ಬರ್ತಾನೆ ಅಂತ ಹೇಳಿಬಿಟ್ಟು ಭೂಮಿ ಸಂಗೀತ ಅವರು ಫುಲ್ ಸಂತೋಷವಾಗಿ ಸಂತೋಷ ಆಗ್ಬಿಟ್ಟಿರುತ್ತೆ ಸಂಗೀತ ಅವ್ರಿಗೆ ಭೂಮಿ ಎದ್ದಿತ್ತ. ಇನ್ನು ಶ್ರವಣ್ ಅವರು ಕೂಡ ತುಳಿಯೋದಕ್ಕೆ ಅಂತ ರೆಡಿಯಾಗಿ ನಿಂತಿರ್ತಾರೆ. ಅಷ್ಟರಲ್ಲಿ ಸತ್ಯ ಅವರು ಫೋನ್ ಮಾಡಿ ಮೊದಲು ಮಾ ಮೊದಲು ಅಜಿತ್ ಮೊದಲು ಹೇಳು ಭೂಮಿ ಎದ್ಲು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಸತ್ಯಂಗೆ ಸಂಗೀತ ಅವರು ಹೇಳ್ತಾ ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ಪ್ರಾ ಈ ಕಡೆ ಅಶ್ವಿನಿ ಅವರು ಕೂಡ ಅದನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಸಿ ಸಿ ಮಖನ ಸಿಂಡಿಸ್ಕೊತಾ ಇರ್ತಾರೆ. ಪ್ರತಿಯೊಬ್ಬರು ಸಹ ಭೂಮಿ ಎದ್ದೇಳೋದನ್ನು ಅಷ್ಟು ಮುಖ್ಯ ಆಗಿರುತ್ತೆ, ಅದು ಅಷ್ಟು ಪ್ರೀತಿಯಿಂದ ನೋಡ್ತಾ ಇರ್ತಾರೆ. ನಮ್ಮ ಶ್ರವಣ್ ಅವರು ಕೂಡ ಫೋನ್ ಮಾಡ್ತಾ ಇದ್ದ ಹಾಗೆ ನಮ್ಮ ಅಜಿತ್ ಫೋನ್ ಶ್ರವಣ್ ಹತ್ರ ಇರುತ್ತೆ. ಇರೋದ್ರಿಂದ ಶ್ರವಣ್ ಅವರು ಫೋನ್ನ ಪಿಕ್ ಮಾಡ್ತಾರೆ. ಫೋನ್ ಬರ್ತಾ ಇದೆ ಅಂತ ಹೇಳಿಬಿಟ್ಟು ನೋಡ್ತಾ ಇರ್ತಾರೆ. ಅಜಿತ್ ಫೋನ್ ಬರ್ತಾ ಇದೆಯಲ್ಲ ಅಂತ ಹೇಳಿಬಿಟ್ಟು ಶ್ರವಣ್ ಅವರು ಕಾಲ್ನ ಪಿಕ್ ಮಾಡ್ತಾರೆ. ಆಗ ವಿಡಿಯೋ ಕಾಲಲ್ಲಿ ಸಂಗೀತ ಅವರು ಇರ್ತಾರೆ. ಶ್ರವಣ್ ಭೂಮಿಗೆ ಪ್ರಜ್ಞೆ ಬಂತು ಕಣೋ ಅಂತ ಹೇಳಿಬಿಟ್ಟು ಸಂಗೀತ ಅವರು ಹೇಳ್ತಾ ಇರ್ತಾರೆ. ಏನು ಭೂಮಿಗೆ ಪ್ರಜ್ಞೆ ಬಂತ ಅಂತ ಹೇಳಿದ ತಕ್ಷಣವೇ ಈ ಕಡೆ ಶ್ರವಣ್ಗಂತೂ ಎಷ್ಟು ಖುಷಿ ಆಗ್ತಾ ಇರುತ್ತೆ. ಯಾರಿಗೂ ಕೂಡ ಆಗಲ್ಲ, ಒಬ್ಬ ತಂದೆ ಮಗ ಮಗುನೇ ಹಂಗೆ ಹಂಗೆ ಮಗಳನ್ನ ನೋಡ್ದಾಗೇ ಅವ್ರಿಗೆ ಅನ್ನಿಸ್ತಾ ಇರುತ್ತೆ, ಅಷ್ಟು ಪ್ರೀತಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಅಕ್ಕ ಏನು ಹೇಳ್ತಾ ಇದೀಯ ನೀನು ಅಂದಾಗ, ನೋಡು ಇಲ್ಲಿ ಭೂಮಿ ಮಾತಾಡ್ತಿದ್ದಾಳೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇರ್ತಾರೆ. ಇನ್ನು ಭೂಮಿನ ನೋಡಿದಂಥ ಶ್ರವಣ್ಗೆ ಫುಲ್ ಖುಷಿ ಆಗ್ಬಿಡುತ್ತೆ. ಕಂದ ನೀನು ಎದ್ದ ಕಣ್ಬಿಟ್ಟ ಅಂತ ಹೇಳ್ಬಿಟ್ಟು ಅಲ್ಲೇ ಸಹ ಕಣ್ಣೀರು ಹಾಕ್ತಾ ಇರ್ತಾರೆ ಶ್ರವಣ್ ಅವರು ಅಂತಲೇ ಹೇಳ್ಬೋದು. ಇನ್ನು ಈ ಕಡೆ ಅಜಿತ್ ಸೈಡ್ ಅಲ್ಲಿ ನಿಂತಿರ್ತಾರೆ. ಅಜಿತ್ ಅವರು ಭೂಮಿ ಎದ್ದಂತೆ ಬಾಯಲ್ಲಿ ಕೂಗ್ತಾ ಇರ್ತಾರೆ. ಶ್ರವಣ್ ಅವರು ಕೂಗ್ತಾ ಇರ್ತಾರೆ, ಹೌದಾ ಮಾವ ಅಂತ ಹೇಳ್ಬಿಟ್ಟು ಅಜಿತ್ ಅವರು ಸಹ ಅಲ್ಲಿಂದ ಓಡೋಡಿ ಬರ್ತಾರೆ. ಫೋನ್ನ ತಗೊಂಡು ಹತ್ರ ಹತ್ರ ಇಟ್ಕೊಂಡು ಮಾತಾಡ್ತಿರ್ತಾರೆ. ಕಣ್ಣು ಬಿಡ್ತಾರೆ, ಕ ಕಣ್ಣು ಬಿಟ್ಟಿದ್ದಾಳೆ ಕಣೋ ಅಂತ ಹೇಳ್ಬಿಟ್ಟು ನೋಡಿದ ತಕ್ಷಣವೇ ಅಜಿತ್ಗೆ ತುಂಬಾ ಪ್ರಾಣ ಮತ್ತೆ ಬಂದು ಬಂತು ಅನ್ನೋ ಥರ ಅವನಿಗೆ ಅನ್ನಿಸ್ತಾ ಇರುತ್ತೆ. ಹಾಗೆ ಒಬ್ಬ ವ್ಯಕ್ತಿ ದೂರ ಆದಾಗ ಆ ಮನಸ್ಸಲ್ಲಿರೋ ನಿಜವಾದ ಪ್ರೀತಿ ಹೆಂಗೆ ಗೊತ್ತಾಗುತ್ತೆ ಅನ್ನೋದು ಈ ಒಂದು ಮೂಮೆಂಟಲ್ಲಿ ನೋಡ್ತಿದ್ರೇ ಅರ್ಥ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಭೂಮಿ ನೋಡ್ತಿದ್ದಂಗೆ ಅಜಿತ್ಗೂ ಕೂಡ ಕಣ್ಣೀರು ಹಾಕ್ತಿರ್ತಾನೆ. ಭೂಮಿ ಎದ್ದು ನೀನು ಯಾಕೆ ಮಲಗಿದ್ದೆ ನನ್ನನ್ನು ಬಿಟ್ಟು ಅಂತ ಹೇಳಿಬಿಟ್ಟು ಕಣ್ಣೀರು ಹಾಕ್ತಿರ್ತಾರೆ. ಸಾಹೇಬ್ರೆ ಅಂತ ಹೇಳಿಬಿಟ್ಟು ಭೂಮಿ ಸಣ್ಣ ಧ್ವನಿಯಲ್ಲಿ ಕೂಗ್ತಾ ಇರ್ತಾಳೆ. ಸರಿ ನೀನು ಮಾತಾಡೋಕ್ಕೆ ಹೋಗಬೇಡ, ನಾನು ಬರ್ತೀನಿ, ನೀನು ಎದ್ದು ಎದ್ದೆ ಅಲ್ವಾ ಅಂತ ಹೇಳಿಬಿಟ್ಟು ನಿಷ್ಠಾವಂತ ಭಕ್ತಿಗೆ ದೇವರು ಕೊನೆಗೂ ಕೂಡ ಒಳ್ಳೇದು ಮಾಡ್ದ ನಮಗೆ ಅಂತ ಹೇಳಿಬಿಟ್ಟು ಅಜಿತ್ಗೆ ಅನ್ನಿಸ್ತಾ ಇರುತ್ತೆ. ಈ ಕಡೆ ಶ್ರವಣ್ ಕಡೆ ಕಣ್ಣೀರು ಹಾಕ್ತಿದ್ರೆ ಅಜಿತು ಒಂದು ಕಡೆ ಕಣ್ಣೀರು ಹಾಕ್ತಾ ಇರ್ತಾರೆ. ಇಬ್ಬರು ಕೂಡ ಅಳ್ತಾ ಇರ್ತಾರೆ. ಭೂಮಿ ಮೇಲೇಳೋ ನಿಷ್ಠಾವಂತ ಪ್ರೀತಿಗೆ ಇದು ಕೊಡುಗೆ ಅಂತ ಹೇಳ್ಬೋದು. ಇನ್ನು ಎಲ್ಲರೂ ಸಹ ಖುಷಿಯಾಗಿರ್ತಾರೆ. ಭೂಮಿ ಸಾಹೇಬ್ರು ನೀವು ಎಲ್ಲಿದ್ದೀರಾ ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತಾರೆ. ಬರ್ತೀನಿ, ಆದಷ್ಟು ಬೇಗ ಹಾಸ್ಪಿಟಲ್ಗೆ ಬಂದು ಮಾತಾಡ್ತೀನಿ ನಾನು ಭೂಮಿ ಅಂತ ಹೇಳ್ಬಿಟ್ಟು ಆರಾಮಾಗಿರು ಬರ್ತಿದ್ದೀನಿ ನಾನು ಅಂತ ಹೇಳಿಬಿಟ್ಟು ಫೋನ್ನ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ಶ್ರವಣ್ ಅವರು ಅಜಿತ್ನ ಪ್ರೀತಿನ ನೋಡಿ ಅವರು ಒಂದು ಕ್ಷಣ ಕಣ್ಣೀರು ಹಾಕ್ತಿದ್ರೆ, ನಮ್ಮ ಅಜಿತ್ ಒಂದು ಕಡೆ ಕಣ್ಣೀರು ಹಾಕ್ತಾ ಇರ್ತಾರೆ. ಭೂಮಿ ಎದ್ಲಲ್ಲ ಅನ್ನೋದು ಅವರಿಬ್ರಿಗೂ ಸಹ ತುಂಬ ಖುಷಿ ಆಗ್ತಾ ಇರುತ್ತೆ. ನಿಷ್ಠಾವಂತ ಭಕ್ತಿಗೆ ಎಷ್ಟು ದೇವರು ಹೊರ ಹೊರ ಕೊಟ್ಟಿದ್ದಾನೆ ಅಂತಲೇ ಹೇಳ್ಬೋದು. ಇನ್ನು ಫೋನ್ ಕಟ್ ಮಾಡಿದಂಥ ಸಂಗೀತ ಭೂಮಿಗೆ, ಏನಮ್ಮ ಇಷ್ಟು ದಿನ ಎಲ್ಲಿ ಮಲಗಿ ಮಲಗಿಬಿಟ್ಟೆ ನೀನು, ಮಲಗಿದ್ದನ್ನು ನೋಡಿ ತುಂಬಾ ಭಯ ಆಗಿತ್ತು ಅಂತ ಹೇಳಿಬಿಟ್ಟು ಗೊತ್ತಾ ಅಂತ ಹೇಳ್ತಾ ಇರ್ತಾರೆ. ಡಾಕ್ಟರ್ ಭೂಮಿನ ಮತ್ತೆ ಚೆಕ್ ಮಾಡ್ತಾ ಇರ್ತಾರೆ. ಭೂಮಿನ ಚೆಕ್ ಮಾಡಿ, ಏನಮ್ಮ ಭೂಮಿ ಈಗ ಹೇಗಿದ್ಯಾ ಅಂತ ಹೇಳಿ ಅಂದಾಗ ತುಂಬ ನೋ ನೋವಿದ್ಯಾ ಅಂತ ಹೇಳಿಬಿಟ್ಟು ಕೇಳ್ತಾ ಇರ್ತಾರೆ. ಹೌದು ಸರ್ ನೋವಿದೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಈಗ ಇವರಿಗೆ ಪ್ರಜ್ಞೆ ಬಂದಿದೆ, don't worry, ಇನ್ನೇನು ಪ್ರಾಣಕ್ಕೆ ಅಪಾಯ ಇಲ್ಲ, ಆದರೆ ಜಾಸ್ತಿ ಮಾತಾಡ್ಸೋಕ್ಕೆ ಹೋಗಬೇಡಿ ಅಂತ ಹೇಳಿಬಿಟ್ಟು ಡಾಕ್ಟರ್ ಅಲ್ಲಿಂದ ಹೇಳಿ ಹೊರಟೋಗ್ತಾರೆ. ಇನ್ನು ಶ್ರವಣ್ ಇದ್ದವರು ಕೊನೆಗೂ ಭೂಮಿ ಕಣ್ಬಿಟ್ಲಲ್ಲ ಅದೇ ಖುಷಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಅಲ್ಲ ಕಣೋ, ನೀನು ಯಾಕೋ ಈ ಕೆಂಡನ ತುಳಿಯೋದಕ್ಕೆ ಹೋಗಿದ್ದೆ, ನೀನು ತುಳಿಬೇಕಿತ್ತಾ, ನನಗೆ ಹೇಳಿದರೆ ಸಾಕು, ನಾನು ಮಾಡ್ತಿರ್ಲಿಲ್ವಾ ಅಂತ ಹೇಳಿಬಿಟ್ಟು ಶ್ರವಣ್ ಅವ್ರು ಕೇಳ್ತಾ ಇರ್ತಾರೆ. ಇಲ್ಲ ಮಾವ, ಭೂಮಿ ಎದ್ದೇಳಬೇಕು ಅಂದರೆ ನಾನು ನಾನು ಈ ವ್ರತನ ಮಾಡಬೇಕಿತ್ತು ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ನೋವಾಗ್ಲಿಲ್ವೇನೋ ಅಂತ ಹೇಳಿಬಿಟ್ಟು ಕೇಳ್ತಾ ಇರಬೇಕಾದ್ರೆ ಕಾಲು ನೋವಾ ಇಲ್ಲ ಅಂದಾಗ, ನೋವು ನಿನ್ನ ಕಾಲು ತುಂಬಾ ಕೆಂಡ ಬಿಸಿ ಇತ್ತಲ್ವಾ, ಕಾಲು ಗಾಯ ಆಗಿದೆಯೋ ನೋಡು ಅಂತ ಹೇಳಿಬಿಟ್ಟು ಅಜಿತ್ ಅವರು ಅಜಿತ್ಗೆ ಕೇಳ್ತಾ ಇರ್ತಾರೆ. ಅಜಿತ್ ಅವರು ನಗ್ತಾ ಹೇಳ್ತಾರೆ, ಇಲ್ಲ ಮಾವ ಏನೂ ಆಗಿಲ್ಲ ಅಂತ ಹೇಳ್ಬಿಟ್ಟು ಶ್ರವಣ್ ಅವ್ರಿಗೆ ಹೇಳ್ತಾ ಇರ್ತಾರೆ. ಇನ್ನು ಕಾಲನ್ನ ನೋಡ್ತಾ ಇರ್ತಾರೆ. ಶ್ರವಣ್ ಅವರು ಒಂದು ಸ್ವಲ್ಪನೂ ಗಾಯ ಆಗಿರಲ್ಲ. ಹೇ ಅಜಿತ್ ನೋಡು, ಒಂದು ಸ್ವಲ್ಪನೂ ಗಾಯ ಆಗಿಲ್ಲ ಕಣೋ, ನಿಷ್ಠಾವಂತ ಭಕ್ತಿ ನಿನ್ನ ಪ್ರೀತಿ ಅಂತ ಹೇಳಿಬಿಟ್ಟು ಭಕ್ತಿಗೆ ದೇವರು ಒಲ್ದಿದ್ದಾನೆ ಅಂತಲೇ ಹೇಳ್ಬೋದು ಅಂತಲೇ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಹೌದು ಮಾವ, ನಾನು ಭೂಮಿನ ಅಷ್ಟು ನಿಜವಾಗಿ ಪ್ರೀತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ದೇವರು ಅಷ್ಟು ನಂಬಿಕೆನ ಅಂತ ಹೇಳ್ಬಿಟ್ಟು ಮತ್ತೆ ಕೈ ಮುಗಿತಾ ಇರ್ತಾರೆ ಶ್ರವಣ್ ಅವರು. ಇನ್ನು ಡಾಕ್ಟರ್ ಹೆಂಗೆ ಹೇಳಿದ್ಮೇಲೆ ಸಂಗೀತ ಭೂಮಿ ಅದೇನು ಅಷ್ಟು ಇಷ್ಟೊಂದೆಲ್ಲ ಮಲಗಿಬಿಟ್ಟಲ್ಲ ಅಂದಾಗ, ಅತ್ತೆ ನೀವು ಯಾಕೆ ಅಳ್ತಿದ್ದೀರಾ, ಅಳಬೇಡಿ ನೀವು ಅಂತ ಅಂದಾಗ, ಅಯ್ಯೋ ಇದು ದುಃಖಕ್ಕ ದುಃಖಕ್ಕೆಲ್ಲ ಬರ್ತಿರೋದು, ಇದು ಖುಷಿಯ ಖುಷಿಗೆ ಅಳ್ತಾ ಇರೋದು ಕಣೆ, ನೀನು ಇಷ್ಟು ದಿನ ಎಷ್ಟು ಹೊತ್ತು ಮಲಗಿಬಿಟ್ಟಿದ್ದೆಲ್ಲ, ನನ್ನ ಕೈ ಕಾಲೇ ಆಡಲಿಲ್ಲ ಭೂಮಿ, ನೀನು ಯಾವತ್ತೂ ಹೀಗೆ ಮಲಗಿದೋಳಲ್ವಲ್ಲ, ಹಾಗಾಗಿ ಅದಕ್ಕೋಸ್ಕರನೇ ಕಣ್ಣೀರು ಅಂತ ಹೇಳ್ಬಿಟ್ಟು ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ಇನ್ನು ಸತ್ಯ ಪಕ್ಕದಲ್ಲೇ ಇರ್ತಾನೆ. ಭೂಮಿ ನಿನಗೆ ಈ ಥರ ಆಗೋದಕ್ಕೆ ನಾನು ಕಾರಣ ಆಗಿದ್ದೀನಿ ಕಣೆ ತಂಗಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಸತ್ಯಣ್ಣ ಯಾಕೆ ಈ ಥರ ಎಲ್ಲ ಮಾತಾಡ್ತಿದ್ದೀರಾ ಅಂದಾಗ, ಇಲ್ಲ ಭೂಮಿ, ಹೀಗೆ ಆಗೋದಕ್ಕೆ ನಾನೇ ನಿನಗೆ ಕಾರಣ ಆಗ್ಬಿಟ್ಟಿದ್ದೀನಿ, ನನ್ನ ಕ್ಷಮಿಸು ಅಲ್ವಾ, ಕ್ಷಮಿಸ್ತೀಯ ಅಲ್ವಾ ಅಂತ ಹೇಳ್ಬಿಟ್ಟು ಈ ಕಡೆ ಸತ್ಯಣ್ಣ ಅವರು ಕೇಳ್ತಾ ಇರ್ತಾರೆ. ಅಜಿತ್ ಅವರು ಓಡ್ ಬಂದು ಭೂಮಿನ ತಪ್ಕೊಳ್ಳೋಕ್ಕೆ ಹೋಗ್ತಾರೆ. ಮತ್ತು ಭೂಮಿ ಅಣ್ಣನಿಗೆ ಮುತ್ ಹಣೆಗೆ ಮುತ್ತನ್ನು ಕೊಡ್ತಾ ಇರ್ತಾರೆ. ಅಲ್ಲಿಗೆ ಶ್ರವಣ್ ಅವರು ಕೂಡ ಬಂದಿರ್ತಾರೆ. ಭೂಮಿ ಮೇಲಿರೋ ಪ್ರೀತಿ ನಿಷ್ಕಲ್ಮಶವಾದ ಪ್ರೀತಿ ಏನು ಅಂತ ಹೇಳಿ ನೋಡ್ಬೋದು. ಅಜಿತ್ ಭೂಮಿನ ಎಷ್ಟು ತಾನೇ ಪ್ರೀತಿ ಮಾಡ್ತಿರ್ತಾರೆ ಅಂತ ಹೇಳಿ ಈ ಕಡೆ ಇಲ್ಲಿ ಈ ಸೀನಲ್ಲಿ ನಮಗೆ ತೋರಿಸ್ತಾರೆ. ಆದರೆ ಭೂಮಿಗೆ ಆಪ್ರೇಷನ್ ಆಗಿರೋದ್ರಿಂದ ಅವಳಿಗೆ ತುಂಬಾ ನೋವಿರುತ್ತೆ. ಅಜಿತ್ ಅವಳಿಗೆ ಆಪ್ರೇಷನ್ ಆಗಿದೆ ಕಣೋ, ನಿಧಾನ ಅಂತ ಹೇಳಿಬಿಟ್ಟು ಸತ್ಯ ಅವರು ಹೇಳ್ತಾ ಇರ್ತಾರೆ. ಭೂಮಿ ನೀನು ಮೊದಲು ಹುಷಾರ ಆಗದಲ್ಲ ಆಗ ಹುಷಾರಾದಲ್ಲ ಅಷ್ಟೇ ಸಾಕು ನನಗೆ ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಅಳ್ತಾ ಇರ್ತಾರೆ. ಆಗ ಭೂಮಿ ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಿರ್ತಾಳೆ. ಅಜಿತ್ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು, ನನ್ನಿಂದನೂ ನನ್ನಿಂದನೂ ಈ ಥರ ಆಗೋಯ್ತು ಅಂತ ಅಂದ್ಬಿಟ್ಟು ಈ ಕಡೆ ಅಜಿತ್ ಏನು ಮಾತಾಡದೆ ಅಜಿತ್ ಕುಂಕುಮನ ತಂದಿರ್ತಾನೆ, ಅದನ್ನು ಭೂಮಿ ಹಣೆಗೆ ಹಾಕ್ತಾ ಇರ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.